ತಳವಾರ ಸಮಾಜಕ್ಕೆ ಅನ್ಯಾಯ, 29ರಂದು ಅಫಜಲ್ಪುರದಲ್ಲಿ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇದೇ 29ರಂದು ಅಫಜಲ್ಪುರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ರವರ ಮುಖಾಂತರ ಮನವಿ ಸಲ್ಲಿಸಲಾಗುವುದು ಎಂದು ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜದ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂತೋಷ್ ತಳವಾರ, ದಿಗಂಬರ ಕಾಡಪ್ಪಗೋಳ, ಯಲ್ಲಪ್ಪ ರಮಗ, ಗಂಗಾಧರ ನಾಗಾಬಾರ ಸೇರಿದಂತೆ ಅನೇಕ ಗಣ್ಯರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದರು. ವರದಿ ಚನ್ನು ಹಿಂಚಗೇರಿ, ಅಫಜಲ್ಪುರ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಲಬುರಗಿ ಜಿಲ್ಲೆಯಲ್ಲಿ ತಳವಾರ ಸಮಾಜದ ವತಿಯಿಂದ ಇವತ್ತು ನಾವು ಬರೋ 29ನೇ ತಾರೀಕು ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಅದ್ರ ಭಾಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದೀವಿ. ಯಾಕೆ ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ ಅಂತಂದ್ರೆ, ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ವಿನಾಕಾರಣ ತಳವಾರ ಸಮಾಜದ ST ಸರ್ಟಿಫಿಕೇಟ್ಗಾಗಿ ಅರ್ಜಿ ಹಾಕಿದ್ರೆ ವಿನಾಕಾರಣ ತೊಂದರೆ ಕೊಡ್ತಕ್ಕಂಥದ್ದು, ಅವರನ್ನ ರಿಜೆಕ್ಟ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಸೊ ಇದು ಸರಿಯಾಗಿರ್ತಕ್ಕಂಥದ್ದು ಅಲ್ಲ. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಅವರ ದಾಖಲಾತಿಗಳನ್ನ, ಪುರಾವೆಗಳನ್ನ ನೋಡ್ಕೊಂಡು ಅವ್ರು ಸರ್ಟಿಫಿಕೇಟ್ ಕೊಡ್ಬೇಕು. ಆದ್ರೆ ಇಲ್ಲಿರ್ತಕ್ಕಂಥ ಏನು ತಹಸೀಲ್ದಾರ್ ಅದಾರೆ, ವಿನಾಕಾರಣ ಬೇಕಂತ ಉದ್ದೇಶಪೂರ್ವಕವಾಗಿ ಈ ಸರ್ಟಿಫಿಕೇಟ್ ಅನ್ನ ಕೊಡಬಾರ್ದು ಅಂತಕ್ಕಂಥ ಹಿನ್ನೆಲೆಯೊಳಗೆ ಅವರು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಸೊ ಒಂದ್ ಕಡೆ ರಾಜ್ಯ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತೀವಿ, ಈಗಾಗಲೇ ನಾವು ತಳವಾರ ST ಸೇರಿ 4 ವರ್ಷಗಳು ಕಳೆದ್ರು ಕೂಡ ಇವತ್ತು ಸರಿಯಾಗಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಗಳು ಕೊಡುವಲ್ಲಿ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸೊ ಯಾಕಂತಂದ್ರೆ ಒಂದು ಯಾವುದೋ ಒಂದು ಯಾರೋ ಒಬ್ರು ಅರ್ಜಿ ಕೊಟ್ಟ ತಕ್ಷಣ ಅದನ್ನ ಇಟ್ಕೊಂಡು ನಿಮಗೆ ಸೌಲಭ್ಯದಿಂದ ವಂಚಿತರಾಗ ಇದು ಸೌಲಭ್ಯ ಕೊಡಕ್ಕಾಗಲ್ಲ ಅಂತಕ್ಕಂಥ ಏನು ಹೇಳಿಕೆಯನ್ನ ಮತ್ತೆ ಸುತ್ತೋಲೆಗಳನ್ನ ಹೊರಡಿಸ್ತಾ ಇದ್ದಾರೆ. ಸೊ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ, ವಿನಾಕಾರಣ ಕಿರುಕುಳ ಕೊಡ್ತಕ್ಕಂಥದ್ದನ್ನ ಕೂಡಲೇ ನಿಲ್ಲಿಸ್ಬೇಕು. ಮತ್ತೆ ಯಾರು ಈ ತಳವಾರಿಂದ ಸರ್ಕಾರಿ ನೌಕರಿಗೆ ಹೋಗ್ತಾ ಇದ್ದಾರೆ ಅವರಿಗೆ ಸಿಂಧುತ್ವ ಕೊಡ್ತಾ ಇಲ್ಲ. ಸೊ ಜಿಲ್ಲಾಡಳಿತಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಒಂದ್ ವೇಳೆ ನೀವು ವಿನಾಕಾರಣ ತೊಂದರೆ ಕೊಟ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯನ್ನ ಮುತ್ತಿಗೆ ಹಾಕ್ಬೇಕಾಗ್ತದೆ. ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಈ ಸಂದರ್ಭದಲ್ಲಿ ಏನಂತಂದ್ರೆ, ಈಗಾಗಲೇ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಆಗಿದ್ದಾವೆ. ಇಶ್ಯೂ ಆದ್ರೂ ಕೂಡ ವಿನಾಕಾರಣ ಯಾಕೆ ತೊಂದರೆ ಕೊಡ್ತಿದ್ದೀರಿ ಅಂತ ಈ ಕೇಳ್ತಾ ಇದೀವಿ. ಈ ತೊಂದರೆ ಈ ಸರ್ಕಾರ ಅಧಿಕಾರಿಗಳು ಮತ್ತು ಸರ್ಕಾರ ಶಾಮೀಲಾಗಿ ನಮ್ಮನ್ನ ವಂಚಿಸ್ತಕ್ಕಂಥ ಕೆಲಸ ಮಾಡ್ತಿದೆ. ನಿಜವಾಗ್ಲೂ ಇಲ್ಲಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಸಂವಿಧಾನ ಬಗ್ಗೆ ನಂಬಿಕೆ ಇದ್ರೆ ಏನ್ ನ್ಯಾಯಯುತವಾಗಿರ್ತಕ್ಕಂಥ ನಮ್ಮ ಹಕ್ಕನ್ನ ಕೂಡಲೇ ಕೊಡಬೇಕು. ಇದು ಕೊಡಲ್ಲಿ ವಿಳಂಬ ನೀತಿ ಏನಾದ್ರು ಅನುಸರಿಸಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಬರ್ತಕ್ಕಂಥ ಏನೋ ಸರ್ಕಾರ ಸಿದ್ದರಾಮಯ್ಯ ಬಂದಿರ್ಬೋದು ಅಥವಾ ಇಲ್ಲಿ ಬರ್ತಕ್ಕಂಥ ಇದು ಏನೋ ರಾಜಕಾರಣಿಗಳಿಗೆ ಮುತ್ತಿಗೆ ಹಾಕೋದ್ರ ಮೂಲಕ ನಾವು ನಮ್ಮ ಹಕ್ಕನ್ನ ಪಡಿತೀವಿ. ಯಾವುದೇ ಕಾರಣಕ್ಕೆ ನೀವು ನಮ್ಮನ್ನ ದುರುದ್ದೇಶ ಪೂರಿತವಾಗಿ ನಮ್ಮನ್ನ ಹಕ್ಕನ್ನ ಸಂವಿಧಾನದತ್ತವಾಗಿರ್ತಕ್ಕಂಥ ಹಕ್ಕನ್ನು ಕಿತ್ಕೊಳ್ಳೋಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತೇಳಿ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾರೆ.
ನಮ್ಮ ಮಿತ್ರರೇ ಮದುವೆ ಮಾಡಿಕೊಂಡು ನಾವು ಅಖಿಲ ಕರ್ನಾಟಕ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘಟನೆ ಅಫಜಲ್ಪುರ ತಾಲೂಕು ವತಿಯಿಂದ ನಾವು ಈ ಹೋರಾಟ ಯಾಕೆ ಇಟ್ಕೊಂಡಿವಪ್ಪ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ನಮ್ಮ ಸಮಾಜದ ಮೇಲೆ, ತಳವಾರ ಸಮಾಜದ ಮೇಲೆ ಪದೇ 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 ಅನ್ಯಾಯ ಆಗ್ತಾ ಇದೆ. ಯಾಕೆ ಅನ್ಯಾಯ ಆಗ್ತಾ ಇದೆಯಪ್ಪ ಅಂತಂದ್ರೆ, 2020ರಲ್ಲಿ ಕೇಂದ್ರ ಸರ್ಕಾರ ತಳವಾರ ಮತ್ತು ಪರಿವಾರ ನಾಯ್ಕಾಡ್ ಅಂತೇಳಿ ಆದೇಶವನ್ನು ಹೊರಡಿಸಿ ರಾಜ್ಯ ಸರ್ಕಾರಕ್ಕೆ ಹಚ್ಚಿಕೊಟ್ಟಿತ್ತು. ರಾಜ್ಯ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಅವರು 2 ವರ್ಷ ನಮ್ಮ ST certificate ಕೊಡೋದನ್ನು ತಡೆ ಹಿಡಿದಿದ್ರು. ಆಗ ನಾವು ಗುಲ್ಬರ್ಗಾ ಜಿಲ್ಲಾ DC office ಎದುರ 100 ದಿವಸ ಸತ್ಯಾಗ್ರಹ ಕೂತಿ ಅವಾಗ OBC ಸಮಾವೇಶಕ್ಕೆ ಮಾನ್ಯ ಗಣವ್ಯಕ್ತ ಬಸವರಾಜ ಬೊಮ್ಮಾಯಿ ಸರ್ ಮುಖ್ಯಮಂತ್ರಿಗಳು ಬಂದು ನಿಮ್ಗೆ ನಾವು ಪ್ರವರ್ಗ 1ರಿಂದ ತಳವಾರ ತೆಗೆದು ನಿಮ್ಗೆ ST certificate ಕೊಡ್ತೀವಿ ಅಂತ ಹೇಳಿ ಓಪನ್ ಆಗಿ ನಮ್ಗೆ ಆದೇಶ ಪತ್ರವನ್ನು ತೋರಿಸಿದ್ರು. ತೋರಿಸಿ ಹೇಳಿದಾಗ ನಮ್ಮ ಸಮಾಜಕ್ಕೆ ST certificate ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕದಲ್ಲಿ ಸರ್ಟಿಫಿಕೇಟ್ ಕೊಡ್ಲಿಕತ್ತಿದ್ರು. ಕುಡ್ಲಕತ್ತ ಹೇಳಿದಾಗ ಮುಂದೆ ಈ ಸರ್ಕಾರ ಬಂದ್ರು ನಮಗ ಅಂಶವಳಿ ತೊಂಬ, ನೀವು ಅದು ತೊಂಬ, ನಿಮ್ದೊಂದು ಹೆಸರು ಬೇರೆ ಅದ, ನಿಮ್ದು 3 ತಳವಾರವ ಅಂತ ಹೇಳಿ ಸಿಂಕೆ ನಮಗ ಅಧಿಕಾರಿಗಳು ನಮ್ಮ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಮತ್ತು ದೌರ್ಜನ್ಯವನ್ನು ಮಾಡಕತ್ತಿದ್ದಾರೆ. ಆ ಕುತಂತ್ರ ಅಧಿಕಾರಿಗಳ ವಿರುದ್ಧವಾಗಿ ನಾವು ಅಫಜಲ್ಪುರ ತಾಲೂಕಾ ತಳವಾರ ಸಮಾಜ ವತಿಯಿಂದ ನಾಳೆ ಬರುವ 29ನೇ ತಾರೀಕು ಸೋಮವಾರ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಈ ನೀವೆಲ್ಲರೂ ಮಾಧ್ಯಮ ಮಿತ್ರರು ಹಾಗೂ ಸಮಾಜ ಬಾಂಧವರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಾನು ತಳವಾರ ಸಮಾಜ ಬಾಂಧವರಲ್ಲಿ ಕಳಕಳಿಯಿಂದ ವಿನಂತಿ ಪೂರ್ವಕ ಮನವಿ ಮಾಡಿಕೊಳ್ಳುತ್ತೇನೆ.
ಏನಪ್ಪ ಅಂದ್ರೆ ನಾವು ಸುದ್ದಿ ಮಾಡುವ ಯಾವ ಕಾರಣ ಸುದ್ದಿಗಳನ್ನು ಮಾಡ್ತೀವಿ ಅಂದರೆ, ಇವತ್ತು ನಮ್ಮ ಸಮಾಜ ತಳವಾರ ಸಮಾಜಕ್ಕೆ ಅನ್ಯಾಯ ಆಗೋ ಕುರಿತು ನಾವು ಸುದ್ದಿಗೋಷ್ಠಿ ಮಾಡ್ತೀವಿ. ಏನಪ್ಪ ಅಂದ್ರೆ ನಮ್ಮ ತಳವಾರ ಸಮಾಜಕ್ಕೆ 4 ವರ್ಷ ಆಯಿತು ಸರ್ಟಿಫಿಕೇಟ್ ಸಿಕ್ಕಿ, ಆದರೂ ಒಂದಿಲ್ಲ ಒಂದಿಲ್ಲ ಗೊಂದಲ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ರಾಷ್ಟ್ರಪತಿ ಅಂಕಿತ ಆಯಿತು, ಅದು 4 ವರ್ಷ ಆಯಿತು. ಅದರಿಂದ 2 ವರ್ಷ ಮುಂದೆ ಹೋಗತ್ ಬಂದರು. ಮುಂದೆ ಪ್ರವರ್ಗ ಒಂದರೊಳಗೆ ಇರುವಂಥ ತಳವಾರ ತೆಗಿಬೇಕಂತೆ ಅದನ್ನು ಹೋರಾಟ ಮಾಡೋ ಮುಖಾಂತರ ನಾವು ತೆಗೆದು ಹಾಕಿದ್ರು ಇನ್ನೂ ಕೂಡ ನಮ್ಗೆ ಸಂಪೂರ್ಣವಾಗಿ ತಳವಾರ ಸಮಾಜಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ನಮಗೆ. ನಮ್ಮ ಸಮಾಜದಲ್ಲಿ ಜಾಸ್ತಿ ರಾಜಕಾರಣಿ ಇಲ್ಲ, ಅಧಿಕಾರಿಗಳಿಲ್ಲ, ಏನಂತ ನಮ್ಗೆ ಗೊತ್ತಾಗ್ತಾ ಇಲ್ಲೋ ಏನೊಂದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ನೋಡಿ ಇಲ್ಲೇ ನಮ್ಮ ಅಫಜಲ್ಪುರದಲ್ಲಿ ತಹಸೀಲ್ದಾರ್ ಸಾಹೇಬ್ರು ನಮಗೆ ST certificate ಸಿಗ್ಬೇಕಾದ್ರೆ ಇವತ್ತ ತಂದೆ ತಾಯಿದು ವಂಶಾವಳಿ ಕೇಳ್ತಾರ. ಇವತ್ತ ಬೇರೆ ಸಮಾಜಕ್ಕೆ ವಂಶಾವಳಿ ಕೇಳ್ತಾ ಇಲ್ಲ. ನಮ್ಗೆ ಡಾಕ್ಯುಮೆಂಟ್ ಏನದಲ್ಲ ಅದ್ರ ಪ್ರಕಾರ ನಮಗೆ ನ್ಯಾಯ ಸಿಗ್ಬೇಕು, ST ಸಿಗ್ಬೇಕು. ಸುಮ್ಮನೆ ವಿನಾಕಾರಣ ಓಡಾಡಿಸ್ತಾ ಇದ್ದಾರೆ. ಏನೋ ಒಂದು ಇಲ್ಲ ಅಂತ ಹೇಳಿ ಸುಮ್ಮನೆ ರಿಜೆಕ್ಟ್ ಮಾಡೋದು, ರಿಜೆಕ್ಟ್ ಮಾಡೋ ಅಧಿಕಾರನೂ ಅವ್ರಿಗಿಲ್ಲ ಅಂದ್ರೂ ಸುಮ್ಮನೆ ಇವತ್ತ ಏನೋ ರೇಷನ್ ಕಾರ್ಡ್ ಇಲ್ಲ, ಇವತ್ತ ತಂದಿದ್ದಿಲ್ಲ, ಏನೋ ವಿನಾಕಾರಣ ಮಾಡ್ತಾ ಇದ್ದಾರೆ. ಇವತ್ತು ಯಾಕೆ ಇಷ್ಟು ನಮ್ಗೆ ತೊಂದರೆ ಸಿಗುತ್ತೆ, ಯಾಕೆ ನಮ್ಗೆ ಇಷ್ಟು ಕಷ್ಟ ಮಾಡ್ತಾರ, ಇಷ್ಟು ಯಾಕೆ ನಮಗೆ ಇದು ಮಾಡ್ತಾರ ಒಂದೂ ಗೊತ್ತಾಗ್ತಾ ಇಲ್ಲ.
ಇದಕ್ಕೆ ನಮ್ಮ ಸಮಾಜಕ್ಕೆ ಇಷ್ಟು ಯಾಕೆ ಎಲ್ಲರೂ ನಮ್ಗೆ ತಿಳ್ತಾ ಇದ್ದಾರೆ ಗೊತ್ತಿಲ್ಲ. ಆದ್ರೆ ಇನ್ನೊಂದು ಏನಪ್ಪಾ ಅಂದ್ರ, ಈ ನಮ್ಮ ಸಮಾಜಕ್ಕೆ ಇಷ್ಟೊಂದು ರಾಜಕೀಯವಾಗಿ ಆಯ್ತು, ಇವತ್ತು ಅಧಿಕಾರಿಗಳು ಇಷ್ಟು ನಮ್ಮ ಮೇಲೆ ಯಾಕೆ ಪ್ರಮಾಣ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾವು ನಮ್ಮ ಸಮಾಜದಾಗ ಆರ್ಥಿಕವಾಗಿ ಇಲ್ಲ, ಬಹಳ ಹಿಂದುಳಿದೀವಿ. ನಮಗೆ ಹೇಳೋರು ಕೇಳೋರು ಯಾರು ಇಲ್ಲ. ಇವತ್ತು ಯಾಕೆ ಇಷ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ? ಇನ್ನೂ ಒಂದು, ಇವತ್ತು ನಮ್ಮ ಸಮಾಜದಲ್ಲಿ ನೌಕರಿ ಮಾಡ್ತಾ ಇದ್ದಾರೆ, ಸಿಂಧುತ್ವ ಸಿಗ್ತಾ ಇಲ್ಲ. ಹೈಕೋರ್ಟ್ ಆದೇಶ ಆದ್ರೂ ಕೂಡ ನಮ್ಗೆ ಅವ್ರು ಸಿಂಧುತ್ವ ಕೊಡ್ದವ್ರು ಅವ್ರ ಮೇಲೆ CSR case ಹಾಕ್ತಾ ಇದ್ದಾರೆ. ಯಾಕ ನಮ್ಮಲ್ಲಿ ಯಾರು ಹೇಳೋರು ಕೇಳೋರು ಇರಲಿಲ್ಲ. ಇವತ್ತು ಅವರೇ ಜಾಸ್ತಿ ಅಧಿಕಾರಿಗಳು ಅವರೇ ಆಗ್ಯಾರ, ರಾಜಕಾರಣಿ ಅವರೇ, ಯಾರು ಮನ್ಸು ಬಂದ ಒಂದೊಂದು ಒಂದೊಂದು ಸುತ್ತಲೇ ಓಡಿಸ್ತಾ ಇದ್ದಾರೆ. ಇವತ್ತು ಅವರು ಸಂವಿಧಾನ ವಿರೋಧ ಮಾಡತ್ತಾರ, ಇವತ್ತು ಸಂವಿಧಾನದಾಗ ಇಲ್ಲಾರ್ದಂತ ಸುತ್ತಲೇ ಓಡಿಸ್ಲಿಕತ್ತಾರ. ನಾವೇನ್ ಮಾಡೋದು ಗೊತ್ತಾಗುತ್ತೆ. ಅದಕ್ಕಲ್ಲೇ ನಾವು ಸೋಮವಾರ ಬೆಳಗ್ಗೆ 11 ಗಂಟೆ ಇಲ್ಲಿ ಬಸವ ಚೌಕ್ನಿಂದ ತಹಸೀಲ್ದಾರ್ ಅವರಿಗೆ ನಾವು ಹೋರಾಟ ಮಾಡುವ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಮನವಿಯನ್ನು ಸ್ಪಂದಿಸಿ ನಮಗೆ ನಮ್ಮ ಕಾನೂನುಬದ್ಧವಾದ ಹಕ್ಕು ನಮಗೆ ಕೊಡ್ಬೇಕಂದು ತಮ್ಮಲ್ಲಿ ಮನವಿ ಮಾಡ್ಕೊತಿದ್ದೇನೆ.